ಹಲವಾರು ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಇಂತಹ ಪೊಲೀಸ್ ಠಾಣೆಗೆ ವರ್ಗವಾಗಿ ಬಂದ ಪಿಐ ಸುನೀಲ್ ಕುಮಾರ್ ಒಂದು ಮಾದರಿ ಪೊಲೀಸ್ ಠಾಣೆ ಹೇಗಿರಬೇಕೋ ಹಾಗೆ ಠಾಣೆಯನ್ನ ನವೀಕರಣಗೊಳಿಸಿದ್ದಾರೆ. ಆಧುನಿಕ ಶೈಲಿಯ ಪೀಠೋಪಕರಣಗಳಿಂದ ಠಾಣೆಗೆ ಹೈಟೆಕ್ ಸ್ಪರ್ಶ ನೀಡಿದ್ದಾರೆ. ಪೊಲೀಸ್ ಠಾಣೆ ಎಂದರೆ ಸಾರ್ವಜನಿಕ ಸ್ನೇಹಿಯಾಗಿರಬೇಕು, ಯಾರೂ ಸಹ ಠಾಣೆಗೆ ಬರಲು ಅಂಜಬಾರದು, ಅಂತಹ ಮೂಲಸೌಕರ್ಯಗಳು ಠಾಣೆಯಲ್ಲಿರಬೇಕು. ಅದೇ ರೀತಿಯಲ್ಲಿ ಹೊನ್ನಾಳಿ ಠಾಣೆ ನಿರ್ಮಾಣವಾಗಿದೆ ಎಂದು ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. ಹಳೆಯದಾದ ಠಾಣೆಗೆ ಹೈಟೆಕ್ ಸ್ಪರ್ಶ ನೀಡಿ ಸುಸಜ್ಜಿತ ಠಾಣೆಯನ್ನಾಗಿ ನವೀಕರಣ ಮಾಡಿದ್ದಾರೆ. ಈಗ ಠಾಣೆ ಅನ್ನುವ ಬದಲು ಅದೊಂದು ಹೈಟೆಕ್ ಭವನ ಎಂದರೂ ಆಶ್ಚರ್ಯವೇನಿಲ್ಲ. ನಾವು ಕುಳಿತುಕೊಳ್ಳುವುದಕ್ಕೂ ಹೈಟೆಕ್ ಚೇರ್ ವ್ಯವಸ್ಥೆ ಮಾಡಿದ್ದಾರೆ ಎಂದು ಪೇದೆಗಳು ಹೇಳುತ್ತಿದ್ದಾರೆ.
ಒಂದು ಏನು ಹೇಳ್ತೀವಲ್ಲ, ಸಬಲೀಕರಣ ಆಗಬೇಕು ಅಂತ ಹೇಳಿದ್ರೆ ಅವ್ರಿಗೆ ನೀವು ಆರ್ಥಿಕವಾಗಿ ಸಬಲರನ್ನಾಗಿ ಮಾಡಬೇಕು. ಎಲ್ಲ ಪೇರೆಂಟ್ಸ್ ಇದ್ದಾರೆ, ಯಾಕಂದ್ರೆ ಅವ್ರಿಗೆ ಮದುವೆ ಮಾಡೋದಷ್ಟೇ ನಿಮ್ಮ ಜವಾಬ್ದಾರಿ ಅಲ್ಲ. ಮದುವೆ ಮಾಡಾದ್ಮೇಲೆ ಅವಳಿಗೆ ಅಲ್ಲಿ ಹೊಂದ್ಕೊಂಡು ಹೋಗಕ್ಕೆ, ಸರಿಯಾಗಿ ಇರಕ್ಕೆ ಆಗಲ್ಲ ಅಂದ್ರೆ ಅವಳು ಹೊರಗಡೆ ಬರಕ್ಕೆ ಥಿಂಕ್ ಮಾಡ್ತಾಳೆ. ಯಾಕೆ ಅಂದ್ರೆ ಅವಳು ಸ್ವಾವಲಂಬಿಯಾಗಿ ಬದುಕಕ್ಕೆ ಆಗ್ತಾ ಇರೋದಿಲ್ಲ. ಹಾಗಾಗಿ ಹೆಣ್ಣಾಗ್ಲಿ ಗಂಡಾಗ್ಲಿ ಅವ್ರಿಗೆ ಸರಿಯಾದ ಉನ್ನತ ಶಿಕ್ಷಣ ಅಷ್ಟೇ ಅಲ್ಲ, ಉನ್ನತ ಶಿಕ್ಷಣ.